ಇವತ್ತು ಕಿರುತೆರೆಯಿಂದ ನಮ್ಮ ಸಿನಿಮಾದಿಂದ ಬಂದಿದ್ದಂಥ ಎಲ್ಲ ಗೆಳೆಯ ಗೆಳತಿಯರಿಗೂ ತುಂಬ ಹೃದಯದ ಧನ್ಯವಾದಗಳು. ಆ್ಯಂಡ್ ಇಷ್ಟು ದಿನ ಈ cinema ಪ್ರಮೋಷನಲ್ಲಿ ನಾವು ಒಂದು ವಿಷಯ ಹೇಳಿರಲಿಲ್ಲ. ಇದರಲ್ಲಿ ನಮ್ಮ ವಿಜಯ್ ಸರ್ ಒಂದು ಸ್ಪೆಷಲ್ ಅಪಿಯರೆನ್ಸ್ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಅವ್ರಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಒಬ್ಬರು ಸೂಪರ್ ಸ್ಟಾರ್ ಆಗಿ ಈ ಥರದ್ದೊಂದು ಸಿನಿಮಾದಲ್ಲಿ ಆ ಥರದ್ದು ಒಂದು ಪಾತ್ರನ ಒಪ್ಕೊಳ್ಳೋದು ತುಂಬ ಅಂದರೆ ತುಂಬ ದೊಡ್ಡ ಮನಸ್ಸು ಬೇಕು ಅದಕ್ಕೆ. ಅದನ್ನು ಅವರು ಒಪ್ಕೊಂಡು ಒಂದು ಸರ್ಪ್ರೈಸಿಂಗ್ ಆಗಿ ಸಿನಿಮಾದಲ್ಲಿ ಬರ್ತಾರೆ. ಆ್ಯಂಡ್ ಆ ಸರ್ಪ್ರೈಸ್ ತುಂಬ ಚೆನ್ನಾಗಿ ಥಿಯೇಟ್ರಲ್ಲಿ ಇವತ್ತು ವರ್ಕ್ ಆಯಿತು, ಎಲ್ಲರೂ ಸೆಲೆಬ್ರೇಟ್ ಮಾಡಿದ್ರು. Thank you for Sandalwood Salaga. And cinema ಬಗ್ಗೆ I think ನಾನು ಮಾತಾಡೋದಕ್ಕಿಂತ cinema ನೋಡಿರೋರು cinema ಬಗ್ಗೆ ಮಾತಾಡಲಿ ಆ್ಯಂಡ್ cinema ಮಾತಾಡಬೇಕು. Thanks ಎಲ್ರಿಗೂ. Thank you.
ಯಾರು ಕರಿತಿಲ್ಲ ಕಳ್ಳಿ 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 ಅಂತ. ಓಕೆ, ತಮಾಷೆ ಮಾಡಿದೆ. ಕೋಟಿ cinema ನೋಡಿ ಕೋಟಿ ಸಿಕ್ಕಷ್ಟು ನಂಗೆ ಖುಷಿ ಆಗ್ತಿದೆ. ನಾನು ಇವತ್ತು ಫಸ್ಟ್ ಟೈಮ್ ನೋಡಿದ್ದು cinema, ತುಂಬಾ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ ಆಸ್ ಅನ್ ಆಡಿಯನ್ಸ್. ನಾವೇನು ಒಂದು ವರ್ಷದಿಂದ ಶೂಟ್ ಮಾಡ್ಕೊಂಡು ಬಂದ್ವಿ, ಇವತ್ತು ಫೈನಲಿ ಅದನ್ನ ತೆರೆ ಮೇಲೆ ನೋಡೋಕ್ಕೆ ಆಬ್ವಿಯಸ್ಲಿ ಒಂಥರ ಏನೋ ಒಂಥರ ಹೆಮ್ಮೆ, ಒಂಥರ ಖುಷಿ ಆಗುತ್ತೆ. cinema ಅದ್ಭುತವಾಗಿ ಬಂದಿದೆ. ಪರಮ್ ಸರ್ ಹೇಗೆ ಸ್ಕ್ರಿಪ್ಟ್ನ ಎಕ್ಸ್ಪ್ಲೇನ್ ಮಾಡಿದ್ರು ಅದಕ್ಕಿಂತ ಚೆನ್ನಾಗಿ ಮೂಡ್ ಬಂದಿದೆ ಸ್ಕ್ರೀನ್ ಮೇಲೆ. ಪ್ರತಿಯೊಂದು ಎಲಿಮೆಂಟ್ಸ್ ಆಗಲಿ, family sentiment, love, drama, thriller ಎಲ್ಲನೂ ಅದ್ಭುತವಾಗಿ ಬಂದಿದೆ. ಖುಷಿ ಆಗ್ತಿದೆ. ಇಂಥ ಒಂದು ಸಿನಿಮಾದಲ್ಲಿ ನಾನೊಂದು ಸಣ್ಣ ಪಾತ್ರ ಮಾಡಿದ್ದೀನಿ. ಸೊ I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಆ್ಯಂಡ್ ಇದೇ ಜೂನ್ 14 ನಮ್ಮ cinema ಎಲ್ಲ ಕಡೆ ರಿಲೀಸ್ ಆಗ್ತಿದೆ. ದಯವಿಟ್ಟು ಚಿತ್ರಮಂದಿರಕ್ಕೆ ಹೋಗಿ ನೋಡಿ. ನಿಮ್ಮ ಪ್ರೀತಿ ಆಶೀರ್ವಾದ ನಮ್ಮ ತಂಡದ ಮೇಲೆ ಇರಲಿ. ನೀವು ಕೊಡೋ ಒಂದು 100 ರೂಪಾಯಿಗೆ ಮೋಸ ಇಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ 100 100 ರೂಪಾಯಿ ಸೇರಿ ನಮ್ಮ ಸಿನಿಮಾಗೆ ಕೋಟಿ ಕೋಟಿ ಬರಲಿ ಅಂತ ನಾನು ಪರ್ಸ್ನಲಿ ವಿಶ್ ಮಾಡ್ತೀನಿ. So yeah, thank you so much. ತುಂಬ ಖುಷಿ ಆಗ್ತದೆ.
ಎಲ್ರಿಗೂ ನಮಸ್ಕಾರ. ಇವತ್ತು ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ ನೀವೆಲ್ಲ ಬಂದಿರೋದು. ಇವತ್ತು ನಮ್ಮ ಕೋಟಿ ಸಿನಿಮಾದ ಪ್ರೀಮಿಯರ್ ಶೋ ನಡೀತು. ತುಂಬ ಒಳ್ಳೆ ರಿವ್ಯೂಸ್ ಬರ್ತಾ ಇದೆ, ಎಲ್ಲರೂ ತುಂಬ ಇಷ್ಟಪಟ್ಟಿದ್ದಾರೆ. ಒಂದು ಒಳ್ಳೆ cinema, ಒಂದು ಒಳ್ಳೆ ಕೌಟುಂಬಿಕ cinema, ಎಲ್ಲರೂ ತುಂಬ ಫ್ಯಾಮಿಲಿ ಇಷ್ಟಪಡುವಂಥ ಒಂದು cinema. ಪ್ರತಿಯೊಬ್ಬರು ತುಂಬ ಇಷ್ಟಪಟ್ಟಿದ್ದಾರೆ ಸಿನಿಮಾನ. ಖಂಡಿತ ಈ cinema ಒಂದು ಒಳ್ಳೆ ಮನ್ಸಲ್ಲಿ ಕೂರುತ್ತೆ ಅಂತ ಭಾವಿಸ್ತೀನಿ. ಸೊ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ. ಇದೇ 14ನೇ ತಾರೀಕು ದಯವಿಟ್ಟು ಬನ್ನಿ, ಥಿಯೇಟ್ರಿಗೆ ಬಂದು cinema ನೋಡಿ. ಇಷ್ಟ ಆಯಿತು ಅಂದರೆ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಸಂಬಂಧಿಕರಿಗೆ ದಯವಿಟ್ಟು ಹೇಳಿ ಕಳಿಸಿ. Thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ತನುಜಾ ವೆಂಕಟೇಶ್. ಕೋಟಿ ಸಿನಿಮಾದಲ್ಲಿ ಮಹತಿ ಅನ್ನೋ ಒಂದು ಕ್ಯಾರೆಕ್ಟರ್ನ ಪ್ಲೇ ಮಾಡಿದ್ದೀನಿ, ಕೋಟಿಯ ತಂಗಿ ಕ್ಯಾರೆಕ್ಟರ್ನ. ಸೊ ನಾವಿಬ್ರು ಇವತ್ತು ಸಿನಿಮಾನ ಮೊದಲನೇ ಬಾರಿಗೆ ನೋಡಿದ್ದು. ನೀವೆಲ್ಲರೂ ಇಲ್ಲಿಗೆ ಬಂದು cinema ನೋಡಿ ನಮಗೆ ಪ್ರೋತ್ಸಾಹಿಸೋದಕ್ಕೆ ತುಂಬ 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 ಹೃದಯದ ಧನ್ಯವಾದಗಳು.
ಹಾಗೆ ಇದೇ ಜೂನ್ 14ಕ್ಕೆ, ಅಂದರೆ ಈ ಫ್ರೈಡೆ, ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಕೋಟಿ cinema ಬಿಡುಗಡೆ ಆಗ್ತಾ ಇದೆ. ನಮಗಂತೂ ತುಂಬ ಇಷ್ಟ ಆಗಿದೆ. ತುಂಬ ಒಂದು ಮಿಡಲ್ ಕ್ಲಾಸ್ ಜನರಿಗಂತೂ ತುಂಬ ಕನೆಕ್ಟ್ ಆಗುತ್ತೆ ಅಂತ ಅನಿಸುತ್ತೆ ನನಗೆ. ಸೊ ನೀವು ಎಲ್ಲ ಬಂದು ನಮಗೆ ಪ್ರೋತ್ಸಾಹ ಕೊಡಬೇಕು ಅಂತ ನಾನು ಕೇಳ್ಕೊತೀನಿ. Thank you.
Thank you, thank you.